ಬೆಟ್ಟದ ಹುಲಿಯಾಗಿ ಹುಟ್ಟಿ ಬಂದನ್ರಿ ಕಟ್ಟ ಹಾಲ ಮತದಾಗ.
ಹಾಲ ಮತದಾಗ.
ಅಂಗರಕ್ಷಕ ಸಂಗೊಳ್ಳಿ ರಾಯಣ್ಣ ಚೆನ್ನವು ತಾಯಿಗೆ ಮಗನಂಗ.
ಮಗನಂಗ ಮಗನಂಗ.
ಕಟ್ಟಿಗೆದ ಚೋಳ ಮುಟ್ಟಿಗೆದ ಹಿಡಿದರ ಕೊಂಡಿ ಎತ್ತಿ ಅದು ಕಡ್ದಂಗ.
ಕಡ್ದಂಗ.
ರಾಯಣ್ಣನ ಕೈಯಾಗ ಖಡ್ಗ ಇದ್ದರ ಶಿಖರಕ ಶಿಡಲ ಹೊಡೆದಂಗ.
ಹೌದ್.
ಕಣ್ಣಾಗ ಇಟ್ಟವ್ರನ್ನ ಮಣ್ಣಾಗ ತುಳಿದಾನ, ಸಣ್ಣಾಗ ಆಗ್ಯಾರ ಪುಡಿ ಪುಡಿ.
ಪುಡಿ ಪುಡಿ.
ವೈರಿಯ ಜೋಡಿ ಹೋರಾಡ್ತಿದ್ದ, ಹೋರಾಡಿದಂಗವ ನಾಗರ ಹೆಡಿ.
ನಾಗರ ಹೆಡಿ.
ಅಣ್ಣ ರಾಯಣ್ಣನು ಮಣ್ಣಾಗಲಿಲ್ಲ, ಕಣ್ಣಿಗೆ ನಟ್ಟವು ಮೀಸಿ ಕುಡಿ.
ಹಾ ಹಾ.
ಕತ್ತಿ ಬೀಸಿದರ ಹೊತ್ತಿ ಉರಿತಿತ್ತ ನೆತ್ತಿಗೆ ಬಡಿವಂಗ ಬೆಂಕಿ ಕಿಡಿ.
ಹೌದಪ್ಪ ಹೌದು.
ಜೇನಿನ ಹುಟ್ಟಿಗೆ ಬಾನಿಲೆ ಹೊಡೆದರ ಹುಳುಗಳು ಬೆನ್ನ ಹತ್ತಿ ಕಡ್ದಂಗ.
ಆಹಾ, ಕಟ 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 ಕಡ್ದಂಗ.
ಜೇನಿನ ಹುಟ್ಟಿಗೆ ಬಾನಿಲೆ ಹೊಡೆದರ ಹುಳುಗಳು ಬೆನ್ನತ್ತಿ ಕಡ್ದಂಗ.
ಹೌದಪ್ಪ ಹೌದು.
ಸಂಗೊಳ್ಳಿ ರಾಯಣ್ಣ ಸಂಘಟನೆ ಮಾಡ್ಯಾನ್ರಿ ಹಳ್ಳಿ ಹಳ್ಳಿ ಪ್ಯಾಟಿ ಬಿಡದಂಗ.
ಹೌದಪ್ಪ ಹೌದು.
ಕಿತ್ತೂರ ನಾಡಿನ ದತ್ತಕ ಪುತ್ರನ ನಡಿನುಡಿ ತುಂಬಿದ ಕೊಡದಂಗ.
ಹಾ ಹಾ.
ಚೆನ್ನವ್ಗ ಅರೆಸ್ಟ್ ಮಾಡನ ಆಯ್ತು ಮನದಾಗ ಡ್ಯಾಮ್ ಒಡದಂಗ.
ಹೌದಪ್ಪ.
ನಿಂತ ಭೂಮಿ ಮೇಲೆ ಸತ್ಯ ಹೇಳ್ತೀನಿ, ಮತ್ ಹುಟ್ಟಿ ಬರಲಿ ಅವ ಮಗನಂಗ.
ಮಗನಂಗ.
ಕರ್ನಾಟಕದಾಗ ಕುರುಬರ ಕುಲ ಎಲ್ಲ ಕುಣುಕುಣದಾಡಿ ನಗುವಂಗ.
ಹೌದ್ ಹೌದ್ ಹೌದ್.
ಯಾವ ಜನ್ಮದ ಪುಣ್ಯವ ಏನೋ ಹುಟ್ಟಿ ಬಂದನ ಹುಲಿಯಂಗ.
ಹುಲಿ ಹಂಗ ಹುಲಿ ಹಂಗ.
ನೆತ್ತರ ಅಳದರು ಕಿತ್ತೂರ ಕಾದ ಕನ್ನಡ ನಾಡಿನ ಕಲಿಯಂಗ.
ಹೌದ್.
ಕುರುಬರ ಸೆಳೆಯು ಚಿಮ್ಮೈತಿ ಜಗದಾಗ ನೆಟ್ಟಗ ನೀರಿನ ಸೆಳೆಯಂಗ.
ಸರಿ ಹಂಗ.
ಬಂಡರ ಕುಲದಾಗ ರಾಯಣ್ಣ ಹುಟ್ಟಿದ್ರ ಭಾಗ್ಯದ ಬಾಗಲ ತೆರೆದಂಗ.
ಹೌದಪ್ಪ ಹೌದು.
ಸಂಗೊಳ್ಳಿ ರಾಯಣ್ಣ ನಾವು ಸಣ್ಣವರಿದ್ದಾಗ, ನೀವು ಸಣ್ಣವರಿದ್ದಾಗ ಚಂಡ ಗುಂಡ ಲಗೋರಿ ಏನೇನೋ ಆಡೇವಿ.
ಆಡೇವ್ರಿ ಆಡೇವ್ರಿಪ್ಪ.
ರಾಯಣ್ಣ ತಾಯಿ ಗರ್ಭದಾಗಿದ್ದಾಗ ಗರ್ಜ ಗರ್ಜನೆ ಮಾಡಿದತ್ತ.
ಏನಂತ?
ಹುಟ್ಟಿ ಹೊರ ಬರಗುಡದನೆ ಕತ್ತಿ ಹಿಡಿದ.
ಹೌದ್.
ಗುಂಡ ಚೆಂಡ ಆಡುದು ಬಿಟ್ಟು ತಂಡ ಕಟ್ಟಿದ.
ಹಾ ಹಾ.
ಹಾಲು ಮತದಾಗ ಎಂತ ಸೂರ ಹುಟ್ಟಿದ.
ಹೌದ್.
ಸಂಗೊಳ್ಳಿ ರಾಯಣ್ಣಗ ಮೋಸ ಆಯ್ತು, ಕಿತ್ತೂರ ನಾಡೆಲ್ಲ ನಾಶ ಆಯ್ತು.
ಹಾ ಹಾ. ನಾಶ ಆಯ್ತು.
ಈ ರಾಜ್ಯ ನೋಡಿ ರಾಯಣ್ಣಗ ತ್ರಾಸಾಯ್ತು, ಅವನ ಮ್ಯಾಲಿ ಬ್ರಿಟಿಷರ ಕೇಸ್ ಆಯ್ತು ಅನ್ನುವಂತ ಮಾತನ್ನು ಹೇಳುತ್ತಾ.
ಹೌದ್. ಹೌದ್, ಹಾಡನ್ ಹಾಡ್ಬಿಟ್ಟಂಗ ಆಯ್ತಲ್ಲ ಇದೆಲ್ಲ.
ಇಲ್ಲ, ರಾಯಣ್ಣನ ಮೇಲೆ ಪದ್ಯ ಹಾಡಾರೆ.
ಹಾ ಹಾ.
ಒಂದ ಸತ್ಯಶರಣರು ಅಮೋಘ ಸಿದ್ಧನ ಪರಂಪರೆಯಲ್ಲಿ ಸಂಕನರಾಯಣಗೌಡ ಎಂತ ಸಿರಿತನ ಇತ್ತನ್ನುವಂತ ಒಂದು ಐದು ಪದ್ಯವನ್ನ ಹಾಡಿ ಪಾಳಕುರಾಮ್ ಕೊಡ್ತಾ ಇದ್ದೇವೆ.
ಹಾ ಹಾ. ಹಾಡಿ. ಹೌದು.